ನನ್ನ ಹೆಸರು ಶೇಖರಪ್ಪ ಅಂತೇಳಿ, ಕನಕಾಪುರ ಗ್ರಾಮದ ರೈತರು.
ಬಸಪ್ಪ ಕನ್ನಡ ಮಾತಾಡೋದು. ನಾವು ಹುಲಿಯರ ಪಂಚಾಯತಿ ಒಳಗೆ ನಾವು ಶೆಡ್ ಮಾಡ್ಕೊಂಡೀವಿ. ಶೆಡ್ಲಿಂದ ನಮ್ಗೆ ಭಾಳ ಅನುಕೂಲ ಐತಿ. ನಮಗೊಂದು ಎತ್ತುಗಳು, ದನಗಳು ಸೇರಿ ಒಂದು 12 ದನಗಳು ಅದಾವ. ಭಾಳ ನಮ್ಗೆ ಅನುಕೂಲ ಐತಿ ಶೆಡ್ಲಿಂದ. ದುಡ್ಡು ಏನೊಂದು 52,000 ರೂಪಾಯಿ ನಮ್ಗೆ ದುಡ್ಡು ಬಂದಿದೆ ಶೆಡ್ಡಿಂದ.
ನನಗೆ ಹೋದ ವರ್ಷ ಗ್ರಾಮ ಸಭೆಯಲ್ಲಿ ನಾನು ದನದ ಶೆಡ್ ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ನನ್ನ ಕಾಗದ ಪತ್ರಗಳನ್ನು ಗ್ರಾಮ ಪಂಚಾಯತಿಗೆ ಕೊಟ್ಟಿದ್ದೆ. ಅದಕ್ಕೆ ಈ ವರ್ಷ ಸಹ ಗ್ರಾಮ ಪಂಚಾಯತಿಯಿಂದ ಅನುಮೋದನೆ ಕೊಟ್ಟು ನನಗೆ ದನದ ಶೆಡ್ ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಅನುಕೂಲ ಮಾಡಿಕೊಟ್ಟರು. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಈ ನನ್ನ ದನದ ಶೆಡ್ ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಅನುಮೋದನೆ ಕೊಟ್ಟು, ಅದರ ಪ್ರಕಾರ ನಾನು ಈ ದನದ ಶೆಡ್ಡನ್ನು ನಿರ್ಮಾಣ ಮಾಡಿಕೊಂಡು ಇದರಲ್ಲಿ ಎರಡು ಎತ್ತುಗಳು, ಒಂದು ಆಕಳ, ಮೂರು ಮೇಕೆಗಳನ್ನು ಸಾಕಿಕೊಂಡು ಮುಂದೆ ನನ್ನ ಜೀವನ ನಡೆಸಲಿಕ್ಕೆ ಸಹಕಾರಿಯಾಗಿದೆ. ನನ್ನ ಜಮೀನು ಊರಿನಿಂದ ಬಹಳ ಸ್ವಲ್ಪ ದೂರ ಇರುವುದರಿಂದ ಕಾಡು ಪ್ರಾಣಿಗಳ ಹಾವಳಿಯಿಂದ ನನ್ನ ದನಕರುಗಳನ್ನು ಹಾಗೂ ಮೇಕೆಗಳನ್ನು ಸಲಹಿಕೊಳ್ಳಲಿಕ್ಕೆ ನಾನು ಗ್ರಾಮ ಪಂಚಾಯತಿಗೆ ಮೊರೆ ಇಟ್ಟಾಗ ಅವರು ಈ ರೀತಿ ನೀನು ದನದ ಶೆಡ್ ಮಾಡಿಕೊಳ್ಳಬೇಕೆಂದು ಇಂಜಿನಿಯರ್ಗಳು ಬಂದು ಅಳತೆಯನ್ನು ತೋರಿಸಿದ್ರು. ಅದಕ್ಕೆ ನಾನು ಅದೇ ಪ್ರಕಾರವಾಗಿ ನಾನು ದನದ ಶೆಡ್ಡನ್ನು ನಿರ್ಮಾಣ ಮಾಡಿಕೊಂಡಿರುತ್ತೇನೆ. ಇದರಿಂದ ನನಗೆ ಬಹಳ ಅನುಕೂಲವಾಗಿದೆ.
ನಾವು ಹುಲಿಯರ ಪಂಚಾಯತಿ ಒಳಗೆ ನಾವು ಶೆಡ್ ಮಾಡ್ಕೊಂಡಿವಿ. ಶೆಡ್ಲಿಂದ ನಮ್ಗೆ ಭಾಳ ಅನುಕೂಲ ಐತಿ. ನಮಗೊಂದು ಎತ್ತುಗಳು, ದನಗಳು ಸೇರಿ ಒಂದು 12 ದನಗಳು ಅದಾವ. ಭಾಳ ನಮ್ಗೆ ಅನುಕೂಲ ಐತಿ ಶೆಡ್ಲಿಂದ. ಇದು ದುಡ್ಡು ಏನೊಂದು 52,000 ರೂಪಾಯಿ ನಮ್ಗೆ ದುಡ್ಡು ಬಂದಿದೆ ಶೆಡ್ಡಿಂದ. ಅದನ್ನೆಲ್ಲ ಮಾಡ್ಕೊಂಡಿದ್ದು ನಮ್ಗೆ ಭಾಳ ಅನುಕೂಲ ಐತಿ ನಮ್ಗೆ. ಚಿರತೆ ಬೈತ್ರಿ ನಮ್ಗೆ. ಶೆಡ್ ಹಾಕೊಂಡಾಗಿದ್ದು ಭಾಳ ಅನುಕೂಲ ಐತಿ. ಚಿರತೆ ಪರಿಚಯ ಅವು ಭಾಳ ಬರಕದ್ದು 2 ವರ್ಷದಿಂದ ಬೈತಿ ಇಲ್ಲೇ. ನಾವು ಪಂಚಾಯತ್ ಶೆಡ್ ಮಾಡಿಸಿ ಶೆಡ್ ಹಾಕೊಂಡಿವಿ. ಭಾಳ ಅನುಕೂಲ ಐತಿ ನಮ್ಗೆ. ಜಾಸ್ತಿ ಆಗ್ಬಿಡ ಅದಲ್ಲೇ. ನಮ್ಮಲ್ಲಿ ಕಾಡು ಪ್ರಾಣಿಗಳು ಭಾಳ ಜಾಸ್ತಿ ಬಂದು ಬರಕತ್ತರಿಂದ ಶೆಡ್ಲಿಂದ ಭಾಳ ಅನುಕೂಲ ಐತಿ. ನಮ್ಮ ಪಂಚಾಯತ್ಗಳಿಂದ ಬಂದವ, ಭಾಳ ಅನುಕೂಲ ಐತಿ ನಮ್ಮ ಶೆಡ್ಲಿಂದ. ಪ್ರಾಣಿಗಳಿಂದ ನಾವು ಈ ಸಲುವಾಗಿ ಪಂಚಾಯತ್ಗಳಿಂದ ಶೆಡ್ ಮಾಡಿಸಿ ಶೆಡ್ ಹಾಕೊಂಡಿವಿ ಅಂತ.
ಎಲ್ರಿಗೂ ನಮಸ್ಕಾರ. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿಯಲ್ಲಿ ಇದೇ ಅಕ್ಟೋಬರ್ 2ರಂದು ವಿಶೇಷ ಗ್ರಾಮ ಸಭೆಯನ್ನು ಆಯ್ದುಕೊಂಡಿದ್ದೇವೆ. ಆಸಕ್ತ ರೈತ ಬಾಂಧವರು ವೈಯಕ್ತಿಕ ಕಾಮಗಾರಿಗಳು, ದನ ಶೆಡ್ಡು, ಆಮೇಲೆ ಕೋಳಿ ಶೆಡ್ಡು, ಆಮೇಲೆ ಇನ್ನಿತರ ತೋಟಗಾರಿಕೆ ಬೆಳೆಗಳು, ಆಮೇಲೆ ಅಗ್ರಿಕಲ್ಚರ್ ಬೆಳೆ, ಅಗ್ರಿಕಲ್ಚರ್ನಲ್ಲಿ ಬದು ನಿರ್ಮಾಣ ಎಲ್ಲ ಕಾಮಗಾರಿ ತಗೋಬಹುದು. ಈ ದನ ಶೆಡ್ ಸಂಬಂಧಪಟ್ಟಂಗೆ ಅದಕ್ಕೆ ಒಂದು ಅಳತೆ ಇದೆ. 12 ಫೀಟ್ ಅಗಲ, 20 ಫೀಟ್ ಉದ್ದ ಈ ಜಾಗ ಇರಬೇಕು ಮತ್ತು ಅದನ್ನ ಮಿನಿಮಮ್ ಒಂದು ನಾಲ್ಕು ದನ ಅಥವಾ ನಾಲ್ಕು ಎಮ್ಮೆ, ನಾಲ್ಕು ಆಕಳು ಇರಬೇಕು. ಇದು ಅದರ ಅರ್ಹತೆ ಆಗಿರುತ್ತದೆ. ವೈಯಕ್ತಿಕ ಕಾಮಗಾರಿಯಾದ ದನಶೆಡ್ಗೆ ಅಂದಾಜು ಮೊತ್ತ 57,000 ರೂಪಾಯಿ ಇದ್ದು, ಅದರಲ್ಲಿ ಕೂಲಿ ಮೊತ್ತ 11,000 ರೂಪಾಯಿ ಆಗಿರುತ್ತದೆ ಮತ್ತು ಸಾಮಗ್ರಿ ಮೊತ್ತ 46,000 ರೂಪಾಯಿ ಆಗಿರುತ್ತದೆ. ಅರ್ಹ ಫಲಾನುಭವಿಗಳು ಹೆಚ್ಚಿನ ಮಾಹಿತಿಗಾಗಿ ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ತಮ್ಮ ಹೆಸರನ್ನು ನೋಂದಾಯಿಸಲು ಈ ಮೂಲಕ ತಿಳಿಸಿದೆ.
ಎಲ್ರಿಗೂ ನಮಸ್ಕಾರ. ಕನಕಗಿರಿ ತಾಲೂಕು ಪಂಚಾಯಿತಿ ಇಂದ 11 ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ MGNRG ಯೋಜನೆ ಅಡಿಯಲ್ಲಿ ವೈಯಕ್ತಿಕ ಕಾಮಗಾರಿಗಳಿಗೆ ಮತ್ತು ಸಮುದಾಯ ಆಧಾರಿತ ಕಾಮಗಾರಿಗಳಿಗೆ 26-27 ಸಾಲಿನ ಕ್ರಿಯಾ ಯೋಜನೆಯನ್ನು ಅಕ್ಟೋಬರ್ 2ರ ಗ್ರಾಮ ಸಭೆ ಮುಖಾಂತರ ಕಾಮಗಾರಿಗಳ ಪಟ್ಟಿಯನ್ನು ತೆಗೆದುಕೊಳ್ಳಲಾಗಿದ್ದು, ಅರ್ಹ ಫಲಾನುಭವಿಗಳು ವೈಯಕ್ತಿಕ ದನ ಶೆಡ್ಡು, ಕೋಳಿ ಶೆಡ್ಡು, ಕುರಿ ಶೆಡ್ಡು ಮತ್ತು ಇನ್ನಿತರ ವೈಯಕ್ತಿಕ ಆಧಾರಿತ ಕಾಮಗಾರಿಯನ್ನು ಕಾಮಗಾರಿಗಳನ್ನು ಅಳವಡಿಸಿಕೊಳ್ಳಲು ಕ್ರಿಯೋಜನೆ ಸಲ್ಲಿಸಬೇಕು. ಮತ್ತು ಮುನ್ನೆ ಇನ್ನಿತರ ಮತ್ತೆ ನೈಸರ್ಗಿಕವಾಗಿ ಅಂತರ್ಜಲ ಮಟ್ಟ ಮಾಡೋದು, ಸಮುದಾಯ ಆಧಾರಿತ ಕಾಮಗಾರಿಗಳಾದ ಕೆರೆ ಹೂಳೆತ್ತುವುದು, ನಾಲಾ ಡಿಸೆಲ್ಟಿಂಗ್ ಇನ್ನಿತರ ಕಾಮಗಾರಿಗಳನ್ನು ಸಹ ಸಮುದಾಯ ಆಧಾರಿತ ಕಾಮಗಾರಿ ಕೈಗೊಳ್ಳಲು ಕಾಮಗಾರಿ ಪಟ್ಟಿಯನ್ನು ಸಲ್ಲಿಸಲು ಸೂಚಿಸಲಾಗಿದೆ. ಮತ್ತು ಈ ವೈಯಕ್ತಿಕ ಕಾಮಗಾರಿಗಳಾದ ದನ ಶೆಡ್ಡು ಮತ್ತು ಕೋಳಿ ಶೆಡ್ಡು, ಕುರಿ ಶೆಡ್ಡುಗಳಿಗೆ ಮೂಲ ಉದ್ದೇಶ ಅಂದರೆ ವನ್ಯ ಪ್ರಾಣಿಗಳಿಂದ ರಕ್ಷಣೆ ಮತ್ತು ಹೈನುಗಾರಿಕೆ ಮತ್ತು ನಿಮ್ಮ ಆದಾಯ ದ್ವಿಗುಣಗೊಳ್ಳಲು ಪ್ರತಿಯೊಬ್ಬ ನಾಗರಿಕರು ಈ ಸೌಲಭ್ಯವನ್ನು ಪಡೆದುಕೊಳ್ಳಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಕೂಲಿಕಾರರೇ ಗಮನವಿಟ್ಟು ಕೇಳಿ. ಇಂದೇ ನಿಮ್ಮ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಇ-ಕೆವೈಸಿ ನೋಂದಣಿ ತಪ್ಪದೇ ಮಾಡಿಸಿ. ಉದ್ಯೋಗ ಖಾತ್ರಿ ಕೂಲಿಕಾರರು ಕಡ್ಡಾಯವಾಗಿ ಇ-ಕೆವೈಸಿ ಮಾಡಿಸಬೇಕಿದೆ. ಮೊಬೈಲ್ ಹಾಜರಾತಿ ತೆಗೆದುಕೊಳ್ಳುವ ಎಂಎಂಎಸ್ ಆಪ್ನಲ್ಲಿ ಇ-ಕೆವೈಸಿ ಮಾಡಲಾಗುತ್ತಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಉಚಿತವಾಗಿ ಇ-ಕೆವೈಸಿ ಮಾಡಿಕೊಡಲಾಗುತ್ತಿದೆ. ಇದೇ ಸೆಪ್ಟೆಂಬರ್ 30 ಕೊನೆಯ ದಿನವಾಗಿದೆ. ನರೇಗಾ ಯೋಜನೆಯ ಪಾರದರ್ಶಕ ಅನುಷ್ಠಾನಕ್ಕೆ ಮತ್ತೊಂದು ಹೆಜ್ಜೆ ಇ-ಕೆವೈಸಿ.